ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. JNANA GANGOTHRI ಸಂಸ್ಥೆಯ ಇನ್ಕ್ವೆಸ್ಟ್ ಪ್ರಚಲಿತ ಘಟನೆಗಳ ಸರಣಿಗೆ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಇವತ್ತು ನಾವು ಸಂಚಿಕೆ ಸಂಖ್ಯೆ ಒಂಬೈನೂರ ಅರವತ್ತಾರನ್ನ ಡಿಸ್ಕಸ್ ಮಾಡ್ತಾ ಇದ್ವಿ. ದಿನಾಂಕ ಇಪ್ಪತ್ನಾಲ್ಕನೇ ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೈದು. ಇವತ್ತಿನ ಅಪ್ಡೇಟ್ಸನ್ನು ತಿಳಿಯೋ ಮುನ್ನ ಕಳೆದ ಸಂಚಿಕೆ ಎರಡು ಪ್ರಶ್ನೆಗಳ ಸರಿ ಉತ್ತರಗಳು. ಪ್ರಶ್ನೆ ಸಂಖ್ಯೆ ಒಂದಕ್ಕೆ ಆಪ್ಷನ್ ಎ ಮತ್ತು ಪ್ರಶ್ನೆ ಸಂಖ್ಯೆ ಎರಡಕ್ಕೆ ಆಪ್ಷನ್ ಸಿ ಸರಿ ಉತ್ತರವಾಗಿರುತ್ತೆ. ಹಾಗಿದ್ರೆ ಇವತ್ತಿನ ಮೊದಲನೇ ಪ್ರಶ್ನೆಗೆ ಬರೋಣ. ಬಿ ಬಿ ಎಂ ಪಿಯು ಈ ಖಾತಾ ಉಪಕ್ರಮವು ಇತ್ತೀಚೆಗೆ ಎರಡು ಸಾವಿರದ ಇಪ್ಪತ್ತೈದರ ರಾಷ್ಟ್ರೀಯ ಇ ಆಡಳಿತ ಪ್ರಶಸ್ತಿಯನ್ನು ಗೆದ್ದಿಕೊಂಡಿತು. ಸೊ ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು ಯಾವ ನಗರದಲ್ಲಿ ನಡೆಸಲಾಯಿತು? The B B M P's e-Khata initiative recently won the National E-Governance Award twenty twenty-five. The award ceremony was held in which city? So ನಮ್ಮ ಬೆಂಗಳೂರಿನ, ನಮ್ಮ ಕರ್ನಾಟಕದ ಈ ಒಂದು ಇ ಖಾತಾ ಇನಿಷಿಯೇಟಿವ್ ಏನಿದೆ, ಸೊ ಇದಕ್ಕೆ ಈಗ ರಾಷ್ಟ್ರೀಯ ಪ್ರಶಸ್ತಿಯನ್ನು ನೀಡಲಾಗಿರುತ್ತೆ. ಸೊ ಈ ರಾಷ್ಟ್ರೀಯ ಪ್ರಶಸ್ತಿಯನ್ನು ಪ್ರದಾನ ಮಾಡ್ತಕ್ಕಂಥ ಸಮಾರಂಭವನ್ನು ಎಲ್ಲಿ ಕೈಗೊಳ್ಳಲಾಗಿತ್ತು ಅನ್ನೋದು ನಮ್ಮ ಪ್ರಶ್ನೆ ಆಗಿರುತ್ತೆ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಇದನ್ನು ವಿಶಾಖಪಟ್ಟಣಂನಲ್ಲಿ ಈ ಒಂದು ಸೆರೆಮನಿ ಅಥವಾ ಈ ಒಂದು ಅವಾರ್ಡ್ ಸೆರೆಮನಿಯನ್ನು ಕೈಗೊಳ್ಳಲಾಗಿರುತ್ತೆ. ಸೊ ಈ ಒಂದು ಆರ್ಟಿಕಲಲ್ಲಿ ನಾವು ಈ ಖಾತಾ ಇನಿಷಿಯೇಟಿವ್ ಏನು, ಅದರ ಬೆನಿಫಿಟ್ಸ್ ಏನು, ಎಲ್ಲದರ ಬಗ್ಗೆ ನಾವು ಡಿಸ್ಕಸ್ ಮಾಡೋಣ. ಸೊ ಬಿ ಬಿ ಎಂ ಪಿಯ ಈ ಖಾತಾ ಏನಿದೆ, ಸೊ ಇದಕ್ಕೆ ಈಗ ನ್ಯಾಷನಲ್ ಅವಾರ್ಡ್ ಅಥವಾ ರಾಷ್ಟ್ರೀಯ ಪ್ರಶಸ್ತಿಯನ್ನು ನೀಡಲಾಗಿರುತ್ತೆ. ಸೊ ಈ ಒಂದು ರಾಷ್ಟ್ರೀಯ ಪ್ರಶಸ್ತಿಯನ್ನು ನಾವೇನಂತ ಕರಿತೀವಿ ಅಂದರೆ National e Governance Award twenty twenty five ಅಂತ ಹೇಳ್ತೇವೆ. ಸೊ ಎರಡು ಸಾವಿರದ ಇಪ್ಪತ್ತೈದರ ರಾಷ್ಟ್ರೀಯ ಇ ಆಡಳಿತ ಪ್ರಶಸ್ತಿಯನ್ನ ಈ ಒಂದು ಇನಿಷಿಯೇಟಿವ್ಗೆ ನೀಡಲಾಗಿರುತ್ತೆ. So what is this e Khata ಅಂತ ನಾವಿಲ್ಲಿ ನೋಡೋದಾದ್ರೆ, ಸೊ ಇದನ್ನ ನಾವು ಡಿಜಿಟಲ್ ಪ್ರಾಪರ್ಟಿ ಡಾಕ್ಯುಮೆಂಟೇಶನ್ ಸಿಸ್ಟಮ್ ಅಂತ ಹೇಳ್ತೇವೆ. ಅಂದ್ರೆ ನಮ್ಮ ಒಂದು ಆಸ್ತಿ ಏನಿರುತ್ತೆ ಅದನ್ನ ಡಿಜಿಟಲ್ ಆಗಿ ಅದನ್ನ ದಾಖಲಾತಿ ಮಾಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನ ನಾವು ಇ ಖಾತಾ ಅಂತ ಹೇಳ್ತೇವೆ. ಸೊ ಇದನ್ನ ಪ್ರಾರಂಭ ಮಾಡಿರ್ತಕ್ಕಂಥವ್ರು ಯಾರು ಅಂದ್ರೆ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ವತಿಯಿಂದ ಪ್ರಾರಂಭ ಮಾಡಿರ್ತಕ್ಕಂಥ ಈ ಒಂದು ಇ ಖಾತಾ ಸಿಸ್ಟಮ್ ಏನಿರುತ್ತೆ, ಸೊ ಪ್ರಾಪರ್ಟಿಯನ್ನ ಡಿಜಿಟೈಸ್ ಮಾಡ್ತಕ್ಕಂಥ ಒಂದು ಇನಿಷಿಯೇಟಿವ್ ಅನ್ನ ನಾವು ಈ ಖಾತಾ ಇನಿಷಿಯೇಟಿವ್ ಅಂತ ಹೇಳ್ತೇವೆ. ಸೊ ಈ ಒಂದು ಇನಿಷಿಯೇಟಿವ್ ಪ್ರಾರಂಭವಾದ ನಂತರ it replaces manual khata records with online. So online ಇಂದ ಮ್ಯಾನ್ಯುಯಲ್ ಅಂದ್ರೆ ಹಸ್ತಚಾಲಿತವಾಗಿ ಈ ಒಂದು ಆಸ್ತಿಗಳ ಒಂದು ನೋಂದಣಿ ಅಥವಾ ರೆಕಾರ್ಡ್ಸ್ ಅನ್ನ ಏನ್ ಮಾಡ್ತಾ ಇದ್ರು, ಸೊ ಅದನ್ನ ರೀಪ್ಲೇಸ್ ಮಾಡಲಾಗಿರುತ್ತೆ. Tamper proof entries and improving ಅಂದ್ರೆ ಅದಕ್ಕೆ ಯಾವುದೇ ರೀತಿಯ ತಿದ್ದುಪಡಿಗಳನ್ನ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಸೊ ಅದರಿಂದ improving the rest of the things ಅಂದ್ರೆ ಈ ಪಾರದರ್ಶಕತೆ ಹೆಚ್ಚಾಗುತ್ತೆ, ಟ್ರಾನ್ಸ್ಪರೆನ್ಸಿ ಹೆಚ್ಚಾಗುತ್ತೆ, ಎಫಿಷಿಯನ್ಸಿ ಅಥವಾ ದಕ್ಷತೆ ಹೆಚ್ಚಾಗುತ್ತೆ, ಅಂಡ್ ಸಿಟಿಸನ್ ಆಕ್ಸೆಸ್ ಅಥವಾ ನಾಗರಿಕರ ಪ್ರವೇಶ ಅಂತಕ್ಕಂಥದ್ದು ಸೊ ಈ ಒಂದು ಸಿಸ್ಟಮ್ನಿಂದ ಹೆಚ್ಚಾಗ್ತಕ್ಕಂಥದ್ದು ನಮಗೆ ಬೆನಿಫಿಟ್ ಆಗಿರುತ್ತೆ. ಹಾಗಿದ್ರೆ ಇದರ ಕೀ ಫೀಚರ್ಸ್ ಏನು, ಪ್ರಮುಖ ಗುಣಲಕ್ಷಣಗಳೇನು ಅಂತ ನಾವು ನೋಡೋದಾದ್ರೆ ಎಂಡ್ ಟು ಎಂಡ್ ಡಿಜಿಟೈಸೇಷನ್ ಅಂದ್ರೆ ಸಂಪೂರ್ಣವಾಗಿ ಮ್ಯಾನ್ಯುಯಲ್ ಎರರ್ಸ್ ಏನಿರುತ್ತೆ ಅಂದ್ರೆ ಹಸ್ತಚಾಲಿತವಾಗಿ ಆಗಬಹುದಾಗಿರ್ತಕ್ಕಂಥ ದೋಷಗಳೇನಿರ್ತವೆ, ಸೊ ಅದನ್ನು ಸಂಪೂರ್ಣವಾಗಿ ತೆಗೆದು ಹಾಕಿರ್ತಕ್ಕಂಥ ಒಂದು ಸಿಸ್ಟಮ್ ಆಗಿರುತ್ತೆ. ಸೊ ಆನ್ಲೈನ್ ಆಕ್ಸೆಸ್ ಅನ್ನ ಪಡೆಯಬಹುದಾಗಿರುತ್ತೆ. ಅಂದರೆ ಯಾರು ಪ್ರಾಪರ್ಟಿಯನ್ನ ಇಲ್ಲಿ ಈ ಖಾತಾ ಮುಖಾಂತರ ಅವರು ನೋಂದಣಿ ಮಾಡಿರ್ತಾರೆ, ಅವರು ತಮ್ಮ ಆಸ್ತಿಯ ದಾಖಲೆಗಳನ್ನು ಆನ್ಲೈನ್ ಮುಖಾಂತರ ಯಾವಾಗ ಬೇಕಾದರೂ ಪಡೆಯಬಹುದಾಗಿರುತ್ತೆ. ಸೊ ಇದು ಕೂಡ ಅವರಿಗೆ ಸಿಗ್ಬೋದಾಗಿರ್ತಕ್ಕಂಥ ಒಂದು ಅಡ್ವಾಂಟೇಜ್ ಆಗಿರುತ್ತೆ. ಸೊ ಅದಾದಮೇಲೆ integration with N I C. N I C ಅಂದರೆ ನ್ಯಾಷನಲ್ ಇನ್ಫಾರ್ಮ್ಯಾಟಿಕ್ಸ್ ಸೆಂಟರ್ ಅಂತ ಹೇಳ್ತೇವೆ. ಸೊ ಈ ಒಂದು ಇ ಖಾತಾ ಸಿಸ್ಟಮ್ ಏನಿರುತ್ತೆ ಅದನ್ನು ನ್ಯಾಷನಲ್ ಇನ್ಫಾರ್ಮ್ಯಾಟಿಕ್ಸ್ ಸೆಂಟರ್ನ ಜೊತೆಗೆ ಇಂಟಿಗ್ರೇಷನ್ ಕೂಡ ಮಾಡಲಾಗಿರುತ್ತೆ. ಸೊ ಅದಾದಮೇಲೆ ಟೈಮ್ ಸೇವಿಂಗ್ ವರ್ಕ್ ಫ್ಲೋಸ್ ಆಗಿರುತ್ತೆ. ಅಂದರೆ ಇದು ಪ್ರೊಸೆಸಿಂಗ್ ಟೈಮನ್ನು ರಿಡ್ಯೂಸ್ ಮಾಡಿರುತ್ತೆ. ಸೊ ಅದು ಕೂಡ ಈ ಒಂದು ಇ ಖಾತಾ ಸಿಸ್ಟಮಿಂದ ಬಂದಿರತಕ್ಕಂಥ ಒಂದು ಬೆನಿಫಿಟ್ ಆಗಿರುತ್ತೆ. ಸಪೋಸ್ ನಿಮ್ಗೇನಾದರೂ ಡಿಜಿಟಲ್ ಇಂಡಿಯಾಗೆ ಸಂಬಂಧಪಟ್ಟಂತೆ ಏನಾದರೂ ಎಸ್ಸೇ ರೈಟಿಂಗ್ ಕೇಳಿದಾಗ ಇದನ್ನು ಬೆಸ್ಟ್ ಎಕ್ಸಾಂಪಲ್ ಆಗಿ ನೀವು ಹೇಳ್ಬೋದಾಗಿರುತ್ತೆ. ಸೊ ಅದರಿಂದ ಬರ್ತಕ್ಕಂಥ ಬೆನಿಫಿಟ್ಸ್ನೆಲ್ಲ ನೀವು ಸಂಪೂರ್ಣವಾಗಿ ಮೆನ್ಷನ್ ಮಾಡ್ಬೋದಾಗಿರುತ್ತೆ. ಸೊ ಗವರ್ನೆನ್ಸ್ ಸಿಗ್ನಿಫಿಕೆನ್ಸ್ ಅಂದರೆ ಆಡಳಿತಕ್ಕೆ ಸಂಬಂಧಪಟ್ಟಂತೆ ಇದರ ಮಹತ್ವವೇನು ಅಂತ ನಾವಿಲ್ಲಿ ನೋಡೋದಾದ್ರೆ, sets a national benchmark for urban digital governance. ಅಂದರೆ ಒಂದು ನಗರವನ್ನ ಯಾವ ರೀತಿ ನಾವು ಡಿಜಿಟಲೈಸ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ಸೊ ಇದು ಒಂದು ಮಾನದಂಡವನ್ನ ನೀಡಿರ್ತಕ್ಕಂಥ ಒಂದು ವ್ಯವಸ್ಥೆಯಾಗಿ ನಾವು ಇದನ್ನ ನೋಡ್ಬೋದಾಗಿರುತ್ತೆ. Aligns with Digital India, ease of living and smart cities mission. ಅಂದರೆ ನಮ್ಮ ಭಾರತ ದೇಶದ ಮಹತ್ವಾಕಾಂಕ್ಷೆಯ ಒಂದು ದೃಷ್ಟಿಕೋನಗಳಿರ್ ಏನಿರುತ್ತೆ, ಫಾರ್ ಎಕ್ಸಾಂಪಲ್ ಡಿಜಿಟಲ್ ಇಂಡಿಯಾ ಆಗಿರ್ಬೋದು, ಸುಗಮ ಜೀವನ ಆಗಿರ್ಬೋದು, ಮತ್ತೆ ಸ್ಮಾರ್ಟ್ ಸಿಟಿ ಮಿಷನ್ ಏನಿರುತ್ತೆ, ಸೊ ಇದರ ಜೊತೆಗೆ ಹೊಂದಿಕೊಳ್ತಕ್ಕಂಥ ಒಂದು ಉಪಕ್ರಮವನ್ನು ಬಿ ಬಿ ಎಂ ಪಿ ವತಿಯಿಂದ ಮಾಡಲಾಗಿರುತ್ತೆ. And empower citizens by reducing dependency on middle men and manual officers. ಅಂದರೆ ಈ ಒಂದು ಮಧ್ಯವರ್ತಿಗಳ ಒಂದು ಕಾಟ ಏನಿರುತ್ತೆ, ಸೊ ಆ ಒಂದು ಕಾಟದಿಂದ ತಪ್ಪಿಸ್ತಕ್ಕಂಥ ಒಂದು ಉತ್ತಮವಾಗಿರ್ತಕ್ಕಂಥ ಪ್ರಯತ್ನವನ್ನ ನಾವು ಈ ಖಾತಾ ಸಿಸ್ಟಮ್ ಅಂತ ಹೇಳ್ತೇವೆ. So with this let's get into question number two. ಭಾರತವು ಬಾಡಿಗಾರ್ಡ್ ಉಪಗ್ರಹಗಳನ್ನು ಪ್ರಾಥಮಿಕವಾಗಿ ಇವುಗಳಿಗೆ ನಿಯೋಜಿಸಲು ಯೋಜಿಸುತ್ತಿದೆ. So India is planning to deploy bodyguard satellites primarily to. So ನಮ್ಮ ಒಂದು ಏನೋ ಭಾರತ ದೇಶದಿಂದ ಈ ಬಾಡಿ ಗಾರ್ಡ್ ಸ್ಯಾಟಲೈಟ್ಸ್ ಅಂತಕ್ಕಂಥ ಒಂದು ಹೊಸ ರೀತಿಯ ಉಪಗ್ರಹಗಳನ್ನು ಲಾಂಚ್ ಮಾಡ್ತಕ್ಕಂಥ ಯೋಜನೆಯನ್ನು ಮಾಡ್ತಾ ಇದೆ. ಹಾಗಿದ್ರೆ ಬಾಡಿ ಗಾರ್ಡ್ ಸ್ಯಾಟಲೈಟ್ಗಳ ಮುಖ್ಯ ಉದ್ದೇಶ ಏನು ಅನ್ನೋದು ನಮ್ಮ ಪ್ರಶ್ನೆ ಆಗಿರುತ್ತೆ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಸಂಭಾವ್ಯ ಘರ್ಷಣೆಗಳಿಂದ ತನ್ನ ಕಕ್ಷೀಯ ಸ್ವತ್ತುಗಳನ್ನು ರಕ್ಷಣೆ ಮಾಡ್ತಕ್ಕಂಥದ್ದು ಅಥವಾ protect its orbital assets from the potential collision. ಅಂದರೆ ಬೇರೊಂದು ಉಪಗ್ರಹ ಬಂದು ನಮ್ಮ ಒಂದು ಉಪಗ್ರಹಕ್ಕೆ ಕೊಲ್ಯೂಷನ್ ಆಗುವಾಗ ಆಗುವ ಸಾಧ್ಯತೆಗಳಿದ್ದಾಗ ಆ ಒಂದು ಉಪಗ್ರಹಕ್ಕೆ ಯಾವ ರೀತಿ ಡ್ಯಾಮೇಜ್ ಆಗ್ಬೋದಾಗಿರುತ್ತೆ ಅದನ್ನು ತಪ್ಪಿಸುವ ಕಾರಣದಿಂದ ಈಗ ಒಂದು ಬಾಡಿ ಗಾರ್ಡ್ ಸ್ಯಾಟಲೈಟ್ ಅನ್ನ ಲಾಂಚ್ ಮಾಡ್ತಕ್ಕಂಥ ಒಂದು ಯೋಜನೆಯನ್ನ ನಮ್ಮ ಭಾರತ ಸರ್ಕಾರ ಮಾಡ್ತಾ ಇದೆ. ಸೊ ಏನಕ್ಕೋಸ್ಕರ ಇದನ್ನ ಮಾಡ್ತಾ ಇದೆ, ಡ್ಯೂ ಟು what experience ಅನ್ನೋದನ್ನ ನಾವಿಲ್ಲಿ ಸಂಪೂರ್ಣವಾಗಿ ಡಿಸ್ಕಸ್ ಮಾಡೋಣ. So government plans bodyguard satellites after risky near miss in orbit. ಅಂದ್ರೆ ಒಂದು ಕಕ್ಷೆಯಲ್ಲಿ ಬೇರೊಂದು ಏನೋ ಸ್ಯಾಟಲೈಟ್ ಅಂತಕ್ಕಂಥದ್ದು ನಮ್ಮ ಸ್ಯಾಟಲೈಟ್ಗೆ ತುಂಬಾ ಹತ್ತಿರ ಬಂದು ಅದು ಇನ್ನೇನು ಕ್ರ್ಯಾಶ್ ಆಗೋ ಸಮಯದಲ್ಲಿ ತಪ್ಪಿರುತ್ತೆ. ಸೊ ಈ ರೀತಿಯ ಅನಾಹುತಗಳು ಭವಿಷ್ಯದಲ್ಲಿ ಆಗದೇ ಇರಬಾರ್ದು ಅನ್ನುವ ಉದ್ದೇಶಕ್ಕಾಗಿ ಈ ಬಾಡಿ ಗಾರ್ಡ್ ಸ್ಯಾಟಲೈಟ್ಗಳನ್ನ ಇಂಟ್ರಡ್ಯೂಸ್ ಮಾಡಲಾಗ್ತಾ ಇದೆ. ಸೊ ಅದರ ಬಗ್ಗೆ ನಾವಿಲ್ಲಿ ಡಿಸ್ಕಸ್ ಮಾಡೋಣ. So following a risky near miss ಅಂದ್ರೆ ಇತ್ತೀಚೆಗೆ ಆಗಿರ್ತಕ್ಕಂಥ ಒಂದು ಏನೋ ರಿಸ್ಕಿ ನಿಯರ್ ಮಿಸ್ನಿಂದ so satellite from neighbouring country came within one kilometre. ಅಂದ್ರೆ ನಮ್ಮ ಒಂದು ಸ್ಯಾಟಲೈಟ್ನ ಕಕ್ಷೆಯ ಒನ್ ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಇನ್ನೊಂದು ದೇಶದ ಸ್ಯಾಟಲೈಟ್ ಬಂದಿರತಕ್ಕಂಥದ್ದು ನಮ್ಮ ಭಾರತ ದೇಶ ಅಥವಾ ISRO ಈಗ ಏನೋ government is now planning to deploy bodyguard satellites to protect its orbital assets. ಅಂದ್ರೆ ನಮ್ಮ ಒಂದು ಸ್ಯಾಟಲೈಟ್ಗಳನ್ನ ಸಂರಕ್ಷಣೆ ಮಾಡುವ ಉದ್ದೇಶದಿಂದ ಈಗ ಬಾಡಿ ಗಾರ್ಡ್ ಸ್ಯಾಟಲೈಟ್ ಅಂತಕ್ಕಂಥ ಕಾನ್ಸೆಪ್ಟ್ ಅನ್ನ ನಮ್ಮ ISRO ಮತ್ತು ಭಾರತ ಸರ್ಕಾರ ಇಂಟ್ರಡ್ಯೂಸ್ ಮಾಡ್ತಾ ಇದೆ. So though no collision occurred, this event raised serious concerns about the national security in space. ಅಂದ್ರೆ ಈ ಒಂದು ಹತ್ತಿರಕ್ಕೆ ಬಂದಿರತಕ್ಕಂಥ ಇನ್ನೊಂದು ಸ್ಯಾಟಲೈಟ್ ಏನಿರುತ್ತೆ ಅದು ಘರ್ಷಣೆ ಆಗದಿದ್ದರೂ ಕೂಡ ನಮ್ಮ ರಾಷ್ಟ್ರೀಯ ಭದ್ರತೆಯ ಬಗ್ಗೆ ಒಂದು ಗಂಭೀರ ಕಳವಳವನ್ನ ಕಳವಳವನ್ನ ಹುಟ್ಟಿ ಹಾಕಿರುವ ಕಾರಣದಿಂದ ಸೊ ಅದನ್ನ ಪ್ರಿವೆನ್ಷನ್ ಮಾಡುವ ಉದ್ದೇಶದಿಂದ ಬಾಡಿ ಗಾರ್ಡ್ ಸ್ಯಾಟಲೈಟ್ಗಳನ್ನ ಈಗ ಲಾಂಚ್ ಮಾಡಲಾಗುತ್ತೆ. ಸೊ ಹಾಗಿದ್ರೆ what are bodyguard satellites, ಇದು ಹೇಗೆ ಕೆಲಸ ಮಾಡುತ್ತೆ ಅನ್ನೋದನ್ನ ನಾವಿಲ್ಲಿ ನೋಡೋದಾದ್ರೆ, ಸೊ ಇದನ್ನ ನಾವು specialised satellites design to detect, monitor and counter threats to Indian space infrastructure. ಅಂದ್ರೆ ನಮ್ಮ ಭಾರತ ದೇಶದಿಂದ ಲಾಂಚ್ ಆಗಿರ್ತಕ್ಕಂಥ ಯಾವುದೇ ಮೂಲ ಸೌಕರ್ಯವಾಗಿರ್ಬೋದು, ಅದಕ್ಕೇನಾದರೂ ಇನ್ನೊಂದು ಸ್ಯಾಟಲೈಟ್ ಬಂದು ಅದು ಘರ್ಷಣೆ ಆಗ್ತಕ್ಕಂಥ ಒಂದು ಸಾಧ್ಯತೆ ಇರ್ತಕ್ಕಂಥ ವಸ್ತುಗಳನ್ನ ಪತ್ತೆ ಹಚ್ಚತಕ್ಕಂಥದ್ದು, ಅದನ್ನ ಮೇಲ್ವಿಚಾರಣೆ ಮಾಡಲಿಕ್ಕೆ ಮತ್ತೆ ಅದನ್ನ ಎದುರಿಸಲಿಕ್ಕೆ ವಿನ್ಯಾಸ ಮಾಡಿರ್ತಕ್ಕಂಥ ಒಂದು ಸ್ಯಾಟಲೈಟ್ಗಳನ್ನ ನಾವೇನಂತ ಕರಿತೀವಿ ಅಂದ್ರೆ ಬಾಡಿ ಗಾರ್ಡ್ ಅಥವಾ ಅಂಗರಕ್ಷಕ ಉಪಗ್ರಹಗಳು ಅಂತ ಹೇಳ್ಬೋದಾಗಿರುತ್ತೆ. ಸೊ ಅದರಲ್ಲಿ ಯಾವ ಸಿಸ್ಟಮ್ ಅನ್ನ ಯೂಸ್ ಮಾಡ್ತಾರೆ ಅಂದ್ರೆ ಲಿಡಾರ್ ಸಿಸ್ಟಮ್ ಅನ್ನ ಯೂಸ್ ಮಾಡ್ತಾರೆ. ಲಿಡಾರ್ ಅಂದ್ರೆ ಲೈಟ್ ಡಿಟೆಕ್ಷನ್ ಅಂಡ್ ರೇಂಜಿಂಗ್ ಅಂತ ಹೇಳ್ತೇವೆ. ಸೊ ಈ ಒಂದು ಟೆಕ್ನಾಲಜಿಯನ್ನ ಬಳಸಲಾಗುತ್ತೆ. ಸೊ ಈ ಟೆಕ್ನಾಲಜಿ ಏನ್ ಮಾಡುತ್ತೆ ಅಂದ್ರೆ ಥ್ರೆಟ್ಸ್ ಅಥವಾ ಯಾವ ರೀತಿಯ ಬೆದರಿಕೆಗಳು ನಮ್ಗೆ ಇರ್ಬೋದಾಗಿರುತ್ತೆ, ಸೊ ಅದನ್ನ ಐಡೆಂಟಿಫೈ ಮಾಡುತ್ತೆ ಇನ್ ರಿಯಲ್ ಟೈಮ್. ಸೊ ನೈಜ ಸಮಯದಲ್ಲಿ ನಮ್ಮ ಒಂದು ಆರ್ಬಿಟಲ್ ಅಸೆಟ್ಸ್ಗೆ ಏನಾದರೂ ಏನೋ ಡ್ಯಾಮೇಜ್ ಆಗ್ತಕ್ಕಂಥ ಒಂದು ಸಾಧ್ಯತೆ ಇರುತ್ತಾ ಅಥವಾ ಬೇರೊಂದು ವಸ್ತುಗಳು ಬಂದು ಅದಕ್ಕೆ ಅಪ್ಪಳಿಸ್ತಕ್ಕಂಥ ಒಂದು ಸಾಧ್ಯತೆ ಇರುತ್ತಾ, ಸೊ ಅದನ್ನ ಡಿಟೆಕ್ಟ್ ಮಾಡಲಿಕ್ಕೆ ಬಳಸ್ತಕ್ಕಂಥ ಒಂದು ಟೆಕ್ನಾಲಜಿಯನ್ನು ನಾವು ಲಿಡಾರ್ ಟೆಕ್ನಾಲಜಿ ಅಂತ ಹೇಳ್ತೇವೆ. So giving ground teams time to manoeuvre satellites out of harm's way. ಅಂದ್ರೆ ಸೊ ಇಲ್ಲಿರ್ತಕ್ಕಂಥ ಗ್ರೌಂಡ್ ಸ್ಟೇಷನ್ಸ್ ಏನಿರುತ್ತೆ, ಅಂದರೆ ನೆಲದಿಂದ ಆಪರೇಟ್ ಮಾಡ್ತಕ್ಕಂಥ ಒಂದು ಸ್ಟೇಷನ್ಸ್ ಏನಿರುತ್ತೆ, ಸೊ ಅವುಗಳಿಗೆ ಸಿಗ್ನಲ್ ಅನ್ನ ನೀಡಲಾಗುತ್ತೆ. ಸೊ ಯಾವಾಗ ಸಿಗ್ನಲ್ ಅನ್ನ ನೀಡಲಾಗುತ್ತೆ, ಸೊ ಅದರ ಪಥವನ್ನ ಬದಲಾಯಿಸ್ತಕ್ಕಂಥ ಒಂದು ಪ್ರಯತ್ನವನ್ನ ಸೊ ನಾವು ಗ್ರೌಂಡ್ ಸ್ಟೇಷನ್ ಇಂದ ಮಾಡ್ಬೋದಾಗಿರುತ್ತೆ. ಸೊ ಈ ರೀತಿಯಾಗಿ ನಮ್ಮ ಆರ್ಬಿಟಲ್ ಅಸೆಟ್ಸ್ ಅನ್ನ ಪ್ರೊಟೆಕ್ಟ್ ಮಾಡುವ ಉದ್ದೇಶದಿಂದ ನಾವು ಈ ಒಂದು ಏನೋ ಅಂಗರಕ್ಷಕ ಅಥವಾ ಬಾಡಿ ಗಾರ್ಡ್ ಸ್ಯಾಟಲೈಟ್ಗಳನ್ನು ಲಾಂಚ್ ಮಾಡ್ತಕ್ಕಂಥದ್ದು ನಮ್ಮ ಉದ್ದೇಶವಾಗಿರುತ್ತೆ. ಸೊ ಅದರ ಜೊತೆಗೆ ಈ ಒಂದು ಸಿಸ್ಟಮ್ ಏನಿರುತ್ತೆ, so this will be integrated with ground based radars and telescopes for the comprehensive surveillance. ಅಂದ್ರೆ ಸಮಗ್ರವಾಗಿರ್ತಕ್ಕಂಥ ಒಂದು ಕಣ್ಗಾವಲನ್ನ ಏರ್ಪಡಿಸಲಿಕ್ಕೆ ಸೊ ಈ ಒಂದು ವ್ಯವಸ್ಥೆಗಳೇನಿರುತ್ತೆ ಅಂದ್ರೆ ಬಾಡಿ ಗಾರ್ಡ್ ಸ್ಯಾಟಲೈಟ್ ಏನಿರುತ್ತೆ, ಸೊ ಅದನ್ನ ರೆಡಾರ್ಗಳು ಮತ್ತು ದೂರದರ್ಶಕಗಳೊಂದಿಗೆ ಸಂಯೋಜಿಸಲಾಗಿರುತ್ತೆ. ಸೊ ಅದರಿಂದ ಇದು ಇನ್ನೂ ಕೂಡ ಹೆಚ್ಚು ನಿಖರವಾಗಿ ಕೆಲಸ ಮಾಡಲಿಕ್ಕೆ ನಾವು ರೆಡಾರ್ ಸಿಸ್ಟಮ್ಸ್ಗಳನ್ನ ಮತ್ತು ಟೆಲಿಸ್ಕೋಪ್ಗಳನ್ನ ಸೊ ಈ ಒಂದು ಟೆಲಿ I mean ಸ್ಯಾಟಲೈಟ್ಗಳ ಬಗ್ಗೆ ಜೊತೆಗೆ ಇಂಟಿಗ್ರೇಟ್ ಮಾಡಿರ್ತಕ್ಕಂಥದ್ದು ಕೂಡ ಇದರ ಇನ್ನೊಂದು ಪ್ರೊಟೆಕ್ಟಿವ್ ಫೀಚರ್ ಆಗಿರುತ್ತೆ. ಸೊ ಅದಾದ್ಮೇಲೆ ಸ್ಟ್ರಾಟಜಿಕ್ ಎಕ್ಸ್ಪ್ಯಾನ್ಷನ್ ಬಗ್ಗೆ ನಾವಿಲ್ಲಿ ಡಿಸ್ಕಸ್ ಮಾಡೋದಾದ್ರೆ, ಸೊ ಈ ಒಂದು ಇನಿಷಿಯೇಟಿವ್ ಏನಿದೆ, so it is a part of twenty seven thousand crore plan to launch around fifty surveillance satellites starting next year. ಅಂದರೆ ಮುಂದಿನ ವರ್ಷದಿಂದ ಪ್ರಾರಂಭವಾಗಿ ಸುಮಾರು ಐವತ್ತು ಕಣ್ಗಾವಲು ಉಪಗ್ರಹಗಳನ್ನು ಉಡಾವಣೆ ಮಾಡ್ತಕ್ಕಂಥ ಇಪ್ಪತ್ತೇಳು ಸಾವಿರ ಕೋಟಿ ವೆಚ್ಚದ ಯೋಜನೆಯ ಭಾಗವಾಗಿ ಈ ಒಂದು ಬಾಡಿ ಗಾರ್ಡ್ ಸ್ಯಾಟಲೈಟ್ಗಳನ್ನು ಲಾಂಚ್ ಮಾಡ್ತಕ್ಕಂಥ ಒಂದು ಪ್ರಯತ್ನಗಳನ್ನು ಸೊ ಮುಂದಿನ ವರ್ಷದಿಂದ ಮಾಡ್ತಕ್ಕಂಥದ್ದನ್ನು ನಾವಿಲ್ಲಿ ತಿಳ್ಕೊಳ್ಬೇಕಾಗಿರತ್ತೆ. So with this let's get into question number three. Bharat Greece ನೌಕಾ ಸಮರಾಭ್ಯಾಸ ಎರಡ್ ಸಾವಿರದ ಇಪ್ಪತ್ತೈದು ಯಾವ ಪ್ರದೇಶದಲ್ಲಿ ನಡೆಯಿತು? The India Greece naval exercise twenty twenty five was held in which region? So obviously Greece ಎಲ್ಲಿದೆ ಅಂತ ಗೊತ್ತಿದ್ರೆ ಸೊ ಡೆಫಿನೆಟ್ಲಿ ಇದಕ್ಕೆ ನಾವು ಸುಲಭವಾಗಿ ಆನ್ಸರ್ ಮಾಡ್ಬೋದಾಗಿರುತ್ತೆ. ಸೊ ಈ ಒಂದು ಅಭ್ಯಾಸವನ್ನ ಮೆಡಿಟರೇನಿಯನ್ ಸಮುದ್ರದಲ್ಲಿ ನಮ್ಮ ಭಾರತ ಮತ್ತು ಗ್ರೀಸ್ ಎರಡು ರಾಷ್ಟ್ರಗಳು ಕಂಡಕ್ಟ್ ಮಾಡಲಾಗಿರುತ್ತೆ. ಸೊ ಏನಿದರ ಸಿಗ್ನಿಫಿಕೆನ್ಸ್ ಅನ್ನೋದನ್ನ ನಾವಿಲ್ಲಿ ಡಿಸ್ಕಸ್ ಮಾಡೋಣ. So India Greece navies conclude first bilateral maritime exercise. ಅಂದ್ರೆ ಭಾರತ ಮತ್ತು ಗ್ರೀಸ್ಗೆ ಸಂಬಂಧಪಟ್ಟಂತೆ ದ್ವಿಪಕ್ಷೀಯ ಕಡಲ ಸಮರಾಭ್ಯಾಸ, ಪ್ರಪ್ರಥಮ ಕಡಲ ಅಭ್ಯಾಸವನ್ನ ಈಗ ಮುಕ್ತಾಯಗೊಳಿಸಲಾಗಿರುತ್ತೆ. ಸೊ ಅದರ ಬಗ್ಗೆ ನಾವಿಲ್ಲಿ ಸಂಪೂರ್ಣವಾಗಿ ಡಿಸ್ಕಸ್ ಮಾಡೋಣ. ಫಾರ್ ಎಕ್ಸಾಂಪಲ್ ಇಲ್ಲಿ ನಾವು ವರ್ಲ್ಡ್ ಮ್ಯಾಪ್ ಅನ್ನ ನೋಡ್ಬೋದಾಗಿರುತ್ತೆ. ಇದರಲ್ಲಿ ನಾವು this is European map ಆಗಿರುತ್ತೆ. ಸೊ ಇಲ್ಲಿ ಈ ಭಾಗದಲ್ಲಿ this is where we have Mediterranean Sea ಅನ್ನ ನೋಡ್ಬೋದಾಗಿರುತ್ತೆ. ಸೊ ಈ ವೈಟ್ ಕಲರ್ ಪ್ಯಾಚ್ ಏನಿದೆ ಇದನ್ನ ನಾವೇನಂತ ಕರಿತೀವಿ ಅಂದ್ರೆ ಗ್ರೀಸ್ ಅಂತ ಹೇಳ್ತೇವೆ. ಸೊ ಗ್ರೀಸ್ ಅನ್ನ ನಾವು ಎಕ್ಸ್ಪ್ಯಾಂಡ್ ಮಾಡಿದಾಗ ಅದರ ಏನೋ ವಿಸ್ತೃತ ಭಾಗವನ್ನ ನಾವಿಲ್ಲಿ ನೋಡ್ಬೋದಾಗಿರುತ್ತೆ. ಸೊ ಗ್ರೀಸ್ನ ಕ್ಯಾಪಿಟಲ್ ಸಿಟಿಯನ್ನ ನಾವೇನಂತ ಕರಿತೀವಿ ಅಂದ್ರೆ ಅಥೆನ್ಸ್ ಅಂತ ಕರಿತೇವೆ. ಸೊ ಗ್ರೀಸ್ಗೆ ಸಂಬಂಧಪಟ್ಟಂತೆ ಬೇರೆಲ್ಲ ಜಿಯೋಗ್ರಫಿಕಲ್ ಏರಿಯಾಸ್ ಅನ್ನ ನಾವಿಲ್ಲಿ ಡಿಸ್ಕಸ್ ಮಾಡೋದಾದ್ರೆ, ಸೊ ಫಸ್ಟ್ ನೈಬರಿಂಗ್ ಕಂಟ್ರೀಸ್ ಗೊತ್ತಿರಬೇಕಾಗಿರುತ್ತೆ. ಸೊ ಇದರ ಸುತ್ತುವರೆದ ರಾಷ್ಟ್ರಗಳು ಅಲ್ಬೇನಿಯಾ ಜೊತೆ ಬಾರ್ಡರ್ ಅನ್ನ ಶೇರ್ ಮಾಡುತ್ತೆ, ಮ್ಯಾಸಿಡೋನಿಯಾ, ಬಲ್ಗೇರಿಯಾ ಮತ್ತೆ ಟರ್ಕಿ ಜೊತೆ ತನ್ನ ಬಾರ್ಡರ್ ಅನ್ನ ಶೇರ್ ಮಾಡ್ಕೊಳ್ಳುತ್ತೆ. ಸೊ ಅದಾದ್ಮೇಲೆ ಇಲ್ಲಿ You can see Dardanelles Strait ಅಂತ ಹೇಳ್ತೇವೆ. ಇದನ್ನ ನಾವು ಡಾರ್ಡನೆಲಿಸ್ ಜಲಸಂಧಿ ಅಂತ ಹೇಳ್ತೇವೆ. ಈ ಡಾರ್ಡನೆಲಿಸ್ ಜಲಸಂಧಿ ಅಂತಕ್ಕಂಥದ್ದು ಸಿ ಆಫ್ ಮರ್ಮುರಾನ ಏಜಿಯನ್ ಸಿ ಜೊತೆಗೆ ಪ್ರತ್ಯೇಕ ಮಾಡುತ್ತೆ. ಸೊ ಸಿ ಆಫ್ ಮರ್ಮುರಾನ ಏಜಿಯನ್ ಸಿ ಜೊತೆ ಪ್ರತ್ಯೇಕ ಮಾಡ್ತಕ್ಕಂಥ ಸ್ಟ್ರೇಟ್ ಯಾವುದು ಅಂತ ಕೇಳಿದ್ರೆ ನಮಗೆ ಡಾರ್ಡನೆಸ್ ಜಲಸಂಧಿ ಅಂತ ಗೊತ್ತಿರಬೇಕಾಗಿರುತ್ತೆ. ಆಮೇಲೆ ಗ್ರೀಸ್ಗೆ ಸಂಬಂಧಪಟ್ಟಂತೆ ಒಂದು ಐಲ್ಯಾಂಡ್ ಏನಿರುತ್ತೆ ಅದು main land of the Greece ಇಂದ ಸಪರೇಟ್ ಆಗಿರುತ್ತೆ. ಫಾರ್ ಎಕ್ಸಾಂಪಲ್ ಇಲ್ಲಿ ನೋಡ್ಬೋದಾಗಿರುತ್ತೆ, ಇದನ್ನ ನಾವು ಕ್ರೆಟೆ ಐಲ್ಯಾಂಡ್ ಅಂತ ಹೇಳ್ತೇವೆ. ಈ ಕ್ರೆಟೆ ಐಲ್ಯಾಂಡ್ ಅನ್ನ ಮೇನ್ ಲ್ಯಾಂಡ್ ಆಫ್ ಗ್ರೀಸ್ ಇಂದ ಸಪರೇಟ್ ಮಾಡ್ತಕ್ಕಂಥ ಒಂದು ಸಿ ಅನ್ನ ನಾವೇನಂತ ಕರಿತೀವಿ ಅಂದ್ರೆ ಸಿ ಆಫ್ ಕ್ರೇಟೆ ಅಂತ ಹೇಳ್ತೇವೆ. ಸೊ ಇದು ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ. ಅದಾದ್ಮೇಲೆ ಈ ಭಾಗದಲ್ಲಿ ಅಂದ್ರೆ ವೆಸ್ಟ್ ಅಲ್ಲಿ ನಾವು ಅಯೋನಿಯನ್ ಸಿ ಅನ್ನ ನೋಡ್ಬೋದಾಗಿರುತ್ತೆ. ಈ ಅಯೋನಿಯನ್ ಸಿ ಇದರ ಪಕ್ಕದಲ್ಲಿರ್ತಕ್ಕಂಥ ಒಂದು ಕಂಟ್ರಿ ಅಂದ್ರೆ ಇಟಲಿ ಜೊತೆ ಗ್ರೀಸ್ ಅನ್ನ ಸಪರೇಟ್ ಮಾಡ್ತಕ್ಕಂಥ ಸಿ ಅನ್ನ ನಾವೇನಂತ ಕರಿತೀವಿ ಅಂದ್ರೆ ಅಯೋನಿಯನ್ ಸಿ ಅಂತ ಹೇಳ್ತೇವೆ. ಸೊ ಇಷ್ಟು ಈ ಒಂದು ಗ್ರೀಸ್ಗೆ ಸಂಬಂಧಪಟ್ಟಂತೆ ನಮಗೆ ಗೊತ್ತಿರಬೇಕಾಗಿರುತ್ತೆ. ಸೊ ಈಗ ನಡೆದಿರ್ತಕ್ಕಂಥ ಎಕ್ಸಸೈಸ್ ಅನ್ನ ನಾವು India Greece naval exercise twenty twenty five ಅಂತ ಹೇಳ್ತೇವೆ. ಸೊ ಇದು ಕಂಡಕ್ಟ್ ಆಗಿರ್ತಕ್ಕಂಥದ್ದು ಮೆಡಿಟೇರಿಯನ್ ಸಿ ಅಲ್ಲಿ ಕಂಡಕ್ಟ್ ಆಗಿರ್ತಕ್ಕಂಥ ಒಂದು ಅಭ್ಯಾಸವಾಗಿರುತ್ತೆ. ಸೊ ಇದರಲ್ಲಿ ಪಾರ್ಟಿಸಿಪೇಟ್ ಮಾಡಿರ್ತಕ್ಕಂಥ ಶಿಪ್ಗಳು ಅಥವಾ ಹಡಗುಗಳು ಯಾವುದು ಅಂತ ನಾವು ನೋಡೋದಾದ್ರೆ ನಮ್ಮ ಭಾರತ ದೇಶದ ವತಿಯಿಂದ ಇಂಡಿಯನ್ ನೇವಲ್ ಶಿಪ್ ಟ್ರಿಕಂಡ್ ಏನೋ ಟ್ರಿಕಂಡ್ ಅನ್ನ ಇಲ್ಲಿ ಪಾರ್ಟಿಸಿಪೇಟ್ ಮಾಡಲಾಗಿರುತ್ತೆ. ಸೊ ಇದು ಒಂದು ಗೈಡೆಡ್ ಮಿಸೈಲ್ ಸ್ಟೆಲ್ತ್ ಫ್ರಿಗೇಟ್ ಆಗಿರುತ್ತೆ. ಸೊ ಅದಾದ್ಮೇಲೆ ಗ್ರೀಸ್ನ ವತಿಯಿಂದ ಎಚ್ ಎಸ್ ಥೆಮಿಸ್ಟೋಕ್ಲೇಸ್ ಅಂತಕ್ಕಂಥ ಒಂದು ನೇವಲ್ ಶಿಪ್ ಇಲ್ಲಿ ಪಾರ್ಟಿಸಿಪೇಟ್ ಮಾಡಿರುತ್ತೆ. ಸೊ ಇದು ಎಲಿ ಕ್ಲಾಸ್ಗೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಫ್ರಿಗೇಟ್ ಆಗಿರುತ್ತೆ. ಸೊ ಇವೆರಡೂ ಕೂಡ ಈ ಒಂದು ನೌಕಾ ಅಭ್ಯಾಸದಲ್ಲಿ ಪಾರ್ಟಿಸಿಪೇಟ್ ಮಾಡಿರುತ್ತೆ. ಸೊ ಇದರ ಮಹತ್ವ ಏನು ಅಂತ ನಾವು ನೋಡೋದಾದ್ರೆ, so marks a milestone in Indo Hellenic defence cooperation, ಅಂದ್ರೆ ಭಾರತ ಮತ್ತು ಗ್ರೀಸ್ ನಡುವೆ ಇರ್ತಕ್ಕಂಥ ಒಂದು ರಕ್ಷಣಾ ಸಹಕಾರ ಏನಿರುತ್ತೆ ಅದರ ಮೈಲುಗಲ್ಲಾಗಿ ನಾವು ಈ ಒಂದು ಎಕ್ಸಸೈಸ್ ಅನ್ನ ನೋಡ್ಬೋದಾಗಿರುತ್ತೆ. ಸೊ ಇದು ನಮ್ಮ ಭಾರತ ಮತ್ತೆ ಇಂಡೋ ಮೆರಿಟೆ ಮೆಡಿಟರೇನಿಯನ್ ಔಟ್ರೀಚ್ ಏನಿರುತ್ತೆ ಅಂದ್ರೆ ಭಾರತ ಇಂಡೋ ಮೆಡಿಟರೇನಿಯನ್ ವ್ಯಾಪ್ತಿ ಏನಿರುತ್ತೆ ಸೊ ಅದನ್ನ ಹೆಚ್ಚು ಮಾಡ್ತಕ್ಕಂಥ ಒಂದು ಅಭ್ಯಾಸವಾಗಿ ನಾವು ಇದನ್ನ ನೋಡ್ಬೋದಾಗಿರುತ್ತೆ. ಸೊ ವರ್ಲ್ಡ್ ರೈನೋ ಡೇ ಅಥವಾ ವಿಶ್ವ ಖಡ್ಮ ಖಡ್ಗಮೃಗ ದಿನ. ಸೊ ಈ ಒಂದು ದಿನವನ್ನ ನಾವು ಪ್ರತಿ ವರ್ಷ ಇಪ್ಪತ್ತೆರಡನೇ ಸೆಪ್ಟೆಂಬರ್ ಆಚರಣೆ ಮಾಡ್ತೇವೆ. ಸೊ ಈ ಒಂದು ಖಡ್ಗಮೃಗಗಳ ಬಗ್ಗೆ ಅದರ ಸಂರಕ್ಷಣೆ ಬಗ್ಗೆ ಅವೇರ್ನೆಸ್ ಅನ್ನ ಕ್ರಿಯೇಟ್ ಮಾಡ್ತಕ್ಕಂಥ ಒಂದು ದಿನವಾಗಿರುತ್ತೆ. ಸೊ ಈ ಒಂದು ರೈನೋಗಳನ್ನ ಪ್ರೊಟೆಕ್ಟ್ ಮಾಡಲಿಕ್ಕೆ ನಾವು ಲಾಂಚ್ ಮಾಡಿರ್ತಕ್ಕಂಥ ಒಂದು ಪ್ರೋಗ್ರಾಮ್ ಅನ್ನ ನಾವು ಪ್ರಾಜೆಕ್ಟ್ ರೈನೋ ಅಂತ ಹೇಳ್ತೇವೆ. So it is India's conservation effort ಆಗಿರುತ್ತೆ. ಅದ್ರ ಜೊತೆಗೆ ಇಂಡಿಯಾ ರೈನೋ ವಿಷನ್ ಟ್ವೆಂಟಿ ಟ್ವೆಂಟಿಯನ್ನ ಕೂಡ ನಾವು ಲಾಂಚ್ ಮಾಡಿರ್ತೇವೆ. ಸೊ ಇದನ್ನ ಲಾಂಚ್ ಮಾಡಿರ್ತಕ್ಕಂಥದ್ದೆಲ್ಲಂದ್ರೆ ಎರಡ್ ಸಾವಿರದ ಐದರಲ್ಲಿ ಅಸ್ಸಾಂನಲ್ಲಿ ನಾವು ಇದನ್ನ ಲಾಂಚ್ ಮಾಡಿರ್ತೇವೆ. ಅಂದ್ರೆ ಗೇಂಡಾಗೃಮ ಗೇಂಡಾಮೃಗ ಯೋಜನೆಯನ್ನ ಅಸ್ಸಾಂನಲ್ಲಿ ನಾವು ಎರಡ್ ಸಾವಿರದ ಐದರಲ್ಲಿ ಪ್ರಾರಂಭ ಮಾಡಲಾಗಿರುತ್ತೆ. ಸೊ ಇದರ ಗುರಿ ಏನು ಅಂದ್ರೆ increase rhino population to three thousand across seven protected areas. ಅಂದ್ರೆ ಏಳು ಸಂರಕ್ಷಿತ ಪ್ರದೇಶಗಳಲ್ಲಿ ಗೇಂಡಾಮೃಗಗಳ ಸಂಖ್ಯೆಯನ್ನ ಮೂರು ಸಾವಿರಕ್ಕೆ ಹೆಚ್ಚಿಸ್ತಕ್ಕಂಥದ್ದು ಇದರ ಉದ್ದೇಶವಾಗಿರುತ್ತೆ. ಸಿ ರೈನೋದಲ್ಲಿ ಡಿಫ್ರೆಂಟ್ ಸ್ಪೀಶೀಸ್ ಅನ್ನ ನಾವು ನೋಡ್ಬೋದಾಗಿರುತ್ತೆ. ರೈನೋದಲ್ಲಿ ಮತ್ತೆ ಉಪಜಾತಿಗಳು ಬರುತ್ತೆ. ಆ ಒಂದು ಉಪಜಾತಿಗಳ I U C N status ಬಗ್ಗೆ ನಾವು ಇಲ್ಲಿ ತಿಳ್ಕೊಳ್ಳೋದಾದ್ರೆ, ಮೊದಲನೇದನ್ನು ನಾವು ಗ್ರೇಟರ್ ಒನ್ ಹಾರ್ನ್ಡ್ ರೈನೋ ಅಂತ ಹೇಳ್ತೇವೆ. ಅಂದ್ರೆ ಒಂಟಿ ಕೊಂಬಿನ ಗೇಂಡಾಮೃಗ ಅಂತ ಹೇಳ್ತೇವೆ. ಇದು ವಲ್ನರಬಲ್ ಆಗಿರುತ್ತೆ. ಅಂದ್ರೆ I U C N ನ ಪ್ರಕಾರ ದುರ್ಬಲ ಕ್ಯಾಟಗರಿಗೆ ಸೇರಿರ್ತಕ್ಕಂಥ ಒಂದು ಗೇಂಡಾಮೃಗವಾಗಿರುತ್ತೆ. ಇದು ಕೇವಲ ನಮ್ಮ ಭಾರತ ಮತ್ತು ನೇಪಾಳ್ನಲ್ಲಿ ಮಾತ್ರ ಕಂಡು ಬರ್ತಕ್ಕಂಥ ಒಂದು ಪ್ರಾಣಿಯಾಗಿರುತ್ತೆ. ಸೊ ಪ್ರಸ್ತುತವಾಗಿ ಅದು ಸರಿಸುಮಾರು ನಾಲ್ಕು ಸಾವಿರದಷ್ಟು ಪಾಪ್ಯುಲೇಷನ್ ಇರುತ್ತೆ. ಸೊ ಎರಡನೇದನ್ನ ಬ್ಲ್ಯಾಕ್ ರೈನೋ ಅಥವಾ ಕಪ್ಪು ಗೇಂಡಾಮೃಗ ಅಂತ ಹೇಳ್ತೇವೆ. ಇದು ಕ್ರಿಟಿಕಲಿ ಎಂಡೇಂಜರ್ಡ್ ಅಥವಾ ತೀವ್ರವಾಗಿ ಅಳಿವಿನಂಚಿನಲ್ಲಿರುತ್ತೆ. ಸೊ ಇದು ಹೆಚ್ಚಾಗಿ ಆಫ್ರಿಕಾದಲ್ಲಿ ಕಂಡು ಬರುತ್ತೆ. ಆರು ಸಾವಿರದ ಐನೂರು ಗೇಂಡಾಮೃಗಗಳನ್ನ ಹೊಂದಿರ್ತಾರೆ. ಸೊ ಅದಾದ್ಮೇಲೆ ವೈಟ್ ರೈನೋ ಅಥವಾ ಬಿಳಿಯ ಗೇಂಡಾಮೃಗ, ಇದು ನಿಯರ್ ಥ್ರೆಟನ್ಡ್ ಅಥವಾ ಬೆದರಿಕೆಗೆ ಹತ್ತಿರವಾಗಿರುತ್ತೆ. ಇದು ಕೂಡ ಆಫ್ರಿಕಾದಲ್ಲಿರುತ್ತೆ. ಹದಿನಾರು ಸಾವಿರದ ಎಂಟುನೂರು ಪ್ರಾಣಿಗಳನ್ನ ನಾವು ನೋಡ್ಬೋದು. ಇನ್ನೊಂದು ಜವಾನ್ ರೈನೋಸ್ ಅಂತ ಹೇಳ್ತೇವೆ. ಇದು ತೀವ್ರವಾಗಿ ಅಳಿವಿನಂಚಿನಲ್ಲಿರ್ತಕ್ಕಂಥದ್ದು. ಇಂಡೋನೇಷ್ಯಾದಲ್ಲಿ ಹೆಚ್ಚಾಗಿ ಕಂಡು ಬರುತ್ತೆ. ಕೇವಲ ಎಪ್ಪತ್ತಾರು ಪ್ರಾಣಿಗಳು ಮಾತ್ರ ಇರುತ್ತೆ. ಸೊ ಅದಾದ್ಮೇಲೆ ಸುಮಾತ್ರಾನ್ ರೈನೋ, ಇದು ಕೂಡ ಕ್ರಿಟಿಕಲಿ ಎಂಡೇಂಜರ್ಡ್ ಆಗಿರುತ್ತೆ. ಸೊ ಇದು ಇಂಡೋನೇಷ್ಯಾದ ಸುಮಾತ್ರದಲ್ಲಿ ಕಂಡು ಬರ್ತಕ್ಕಂಥದ್ದು. ಎಂಬತ್ತಕ್ಕಿಂತ ಕಡಿಮೆ ಪ್ರಾಣಿಗಳು ದಾಖಲಾಗಿರುತ್ತೆ. ಸೊ ಅದರಿಂದ ಇದು ತುಂಬಾ ಕ್ರಿಟಿಕಲಿ ಎಂಡೇಂಜರ್ಡ್ ಆಗಿರ್ತಕ್ಕಂಥ ಪ್ರಾಣಿಯಾಗಿರುತ್ತೆ. So this let us come to World's Alzheimer's Day ಅಥವಾ ವಿಶ್ವ ಆಲ್ಝೈಮರ್ಸ್ ಡೇ. ಈ ಒಂದು ದಿನವನ್ನ ನಾವು ಪ್ರತಿ ವರ್ಷ ಇಪ್ಪತ್ತೊಂದನೇ ಸೆಪ್ಟೆಂಬರ್ ಆಚರಣೆ ಮಾಡ್ತೇವೆ. ಸೊ ಆಲ್ಝೈಮರ್ ಡಿಸೀಸ್ ಅನ್ನ ನಾವು ಮರೆಗುಳಿ ಕಾಯಿಲೆ ಅಂತ ಕೂಡ ಹೇಳ್ತೇವೆ. ನಮ್ಮ ಮೆದುಳು ಏನೋ ಲೇಟೆಸ್ಟ್ ಆಗಿ ಆಗಿರ್ತಕ್ಕಂಥ ಒಂದು ಘಟನೆಗಳನ್ನ ನೆನಪಿನಲ್ಲಿ ಇಟ್ಟುಕೊಳ್ಳುವ ಸಾಮರ್ಥ್ಯವನ್ನ ಕಳೆದುಕೊಳ್ಳೋದನ್ನ ನಾವೇನಂತ ಕರಿತೀವಿ ಅಂದ್ರೆ ಆಲ್ಝೈಮರ್ಸ್ ಅಂತ ಕರಿತೇವೆ. ಸೊ ಇದೊಂದು ಪ್ರೋಗ್ರೆಸಿವ್ ನ್ಯೂರೋ ಡಿಜೆನರೇಟಿವ್ ಡಿಸಾರ್ಡರ್ ಅಂತ ಕರಿತೇವೆ. ಪ್ರೋಗ್ರೆಸಿವ್ ಅಂದ್ರೆ ಅದು ದಿನ ಕಳೆದಂತೆ ಅದು ಇನ್ನೂ ಹೆಚ್ಚಾಗ್ತಾನೆ ಇರುತ್ತೆ. ನ್ಯೂರೋ ಡಿಜೆನರೇಟಿವ್ ಅಂತ ಹೇಳ್ತೇವೆ. ಯಾಕಂದ್ರೆ ನಮ್ಮ ಮೆದುಳು ನರಕೋಶಗಳಿಂದ ಮಾಡಲ್ಪಟ್ಟಿರುತ್ತೆ. ಆ ನರಕೋಶಗಳು ಕ್ಷೀಣಿಸುವ ಕಾರಣದಿಂದ ಬರ್ತಕ್ಕಂಥ ಒಂದು ಕಾಯಿಲೆ ಆಗಿರೋದ್ರಿಂದ ಇದನ್ನ ನ್ಯೂರೋ ಡಿಜೆನರೇಟಿವ್ ಡಿಸೀಸ್ ಅಂತ ಹೇಳ್ತೇವೆ. ಸೊ ಇದು ಸಾಮಾನ್ಯವಾಗಿ ನಮ್ಮ ಮೆಮರಿ, ಥಿಂಕಿಂಗ್ ಮತ್ತೆ ಬಿಹೇವಿಯರ್ ಅನ್ನ ಇಂಪ್ಯಾಕ್ಟ್ ಮಾಡ್ತಕ್ಕಂಥ ಒಂದು ಕಾಯಿಲೆಯಾಗಿ ನಾವು ಇದನ್ನ ನೋಡ್ಬೋದಾಗಿರುತ್ತೆ. So it is the most common cause of dementia. Dementia ಅಂದ್ರೆ ಈ ಬುದ್ಧಿಮಾಂದ್ಯತೆಗೆ ಅತ್ಯಂತ ಸಾಮಾನ್ಯವಾಗಿರ್ತಕ್ಕಂಥ ಒಂದು ಕಾರಣವಾಗಿರುತ್ತೆ. Sixty to eighty seven eighty percentage of the people ಡೆಮೆನ್ಷಿಯಾ ಅಥವಾ ಬುದ್ಧಿಮಾಂದ್ಯತೆಯಿಂದ ಏನು ಬಳಲ್ತಾ ಇದ್ದಾರೆ, ಸೊ ಅವರಿಗೆ ಅಲ್ಝೈಮರ್ಸ್ ಅಂತಕ್ಕಂಥದ್ದು ಪ್ರಮುಖವಾಗಿರ್ತಕ್ಕಂಥ ಒಂದು ಕಾರಣವಾಗಿರುತ್ತೆ. ಸೊ ಇದನ್ನ ಯಾಕೆ ಅಲ್ಝೈಮರ್ಸ್ ಅಂತ ಹೆಸರಿಟ್ಟಿದ್ದಾರೆ ಅಂದ್ರೆ ಅದು ಡಾಕ್ಟರ್ ಅಲೋಯಿಸ್ ಅಲ್ಝೈಮರ್ ಇವರು first describe the condition in nineteen nought six, ಸಾವಿರದ ಒಂಬೈನೂರ ಆರರಲ್ಲಿ ಈ ಒಂದು ಪರಿಸ್ಥಿತಿಯನ್ನ ಮೊಟ್ಟ ಮೊದಲ ಬಾರಿಗೆ ಡಿಸ್ಕ್ರೈಬ್ ಮಾಡಿರ್ತಕ್ಕಂಥ ಒಬ್ಬ ವೈದ್ಯರು, ಅವರ ಹೆಸರನ್ನ ಈ ಒಂದು ಕಾಯಿಲೆಗೆ ಇಡಲಾಗಿರುತ್ತೆ. ಸೊ ಇಲ್ಲಿ ರಿಸ್ಕ್ ಫ್ಯಾಕ್ಟರ್ಸ್ ಏನು ಅಂತ ನಾವು ನೋಡೋದಾದ್ರೆ ಡೆಫಿನೆಟ್ಲಿ ವಯಸ್ಸು ಅಂತಕ್ಕಂಥದ್ದು, ಏಜ್ ಅಂತಕ್ಕಂಥದ್ದು ಒಂದು ರಿಸ್ಕ್ ಫ್ಯಾಕ್ಟರ್ ಆಗಿರುತ್ತೆ. ಸೊ ಯಾವಾಗ ವಯಸ್ಸಾಗ್ತಾ ಇರುತ್ತೆ ನಮ್ಮ ಮೆದುಳಿನ ಕೋಶಗಳು ಶ್ರಿಂಕ್ ಆಗಲಿಕ್ಕೆ ಪ್ರಾರಂಭವಾಗುತ್ತೆ. ಅವಾಗ ಆಬ್ವಿಯಸ್ಲಿ ಆ ಮೆಮೊರಿ ಅಂತಕ್ಕಂಥದ್ದನ್ನು ನಾವು ಕಡಿಮೆ ಮಾಡ್ಕೊಳ್ತೇವೆ ಅಥವಾ ಕಡಿಮೆ ಆಗುತ್ತೆ. ಸೊ ಜೆನೆ ಜೆನೆಟಿಕ್ಸ್ ಅಂದರೆ ಅನುವಂಶೀಯವಾಗಿ ಅಥವಾ ತಳಿಶಾಸ್ತ್ರೀಯವಾಗಿ ಬರ್ಬೋದಾಗಿರುತ್ತೆ. ಹೆಡ್ ಟ್ರಾಮಾ ಅಂದರೆ ತಲೆಗೆ ಏನಾದರೂ ಆಘಾತವಾದಾಗ, lifestyle factors like poor sleep ಮತ್ತು ಹೈಪರ್ ಟೆನ್ಷನ್ ಅಂದರೆ ನಿದ್ದೆ ನಿದ್ರೆಯ ಕೊರತೆ ಆಗಿರ್ತಕ್ಕಂಥದ್ದು, ಮತ್ತೆ ರಕ್ತದ ಒತ್ತಡ ಜಾಸ್ತಿ ಇದ್ದಾಗ ಕೂಡ ಸೊ ಈ ಒಂದು ಕಾಯಿಲೆ ಬರ್ತಕ್ಕಂಥ ಒಂದು ಸಾಧ್ಯತೆ ಇರುತ್ತೆ. So with this we are come to inquest challenge number nine hundred and sixty six. So you can just pause the video here. So video pause ಮಾಡಿ ಪ್ರಶ್ನೆಯನ್ನ ಓದಿ ಪ್ರಶ್ನೆಗೆ ಉತ್ತರವನ್ನ ನೀವು ಕಮೆಂಟ್ಸ್ ಅಲ್ಲಿ ತಿಳಿಸ್ಬೋದಾಗಿರುತ್ತೆ. ಸೊ ಇದು ಪ್ರಶ್ನೆ ಸಂಖ್ಯೆ ಒಂದು, ಇದು ಪ್ರಶ್ನೆ ಸಂಖ್ಯೆ ಎರಡಾಗಿರುತ್ತೆ. ಸೊ ಇಲ್ಲಿಗೆ episode number nine hundred sixty six complete ಆಗಿರುತ್ತೆ. ಮತ್ತೊಮ್ಮೆ ನಾನು ನೈನ್ ಹಂಡ್ರೆಡ್ ಸಿಕ್ಸ್ಟಿ ಸೆವೆನ್ ಒಂದಿಗೆ ನಿಮ್ಮನ್ನ ಭೇಟಿ ಆಗ್ತೇನೆ. ಸೊ ಅಲ್ಲಿಯವರೆಗೂ keep reading, take care of yourselves and thank you very much for watching this.